ಖಾಸಗಿ ಸಂಸ್ಥೆಯಲ್ಲಿ 1992ರಲ್ಲಿ ತಮಿಳುನಾಡಿನ ಕೆಲಮಂಗಲದಲ್ಲಿ ಕೆಲಸ ಮಾಡಿ, ನಂತರ ಏನು ಸರ್ಕಾರಿ ಸೇವೆಯಲ್ಲಿ ಗುಂಡುಂಗೆರೆಯಲ್ಲಿ ಕೆಲಸ ಮಾಡಿದೆ. ಆ ಗುಂಡುಂಗೆರೆಯಲ್ಲಿ ಕೆಲಸ ಮಾಡುವಾಗ ಆ ದೊಡ್ಡಬಳ್ಳಾಪುರದಿಂದ ಒಂದು 25 ಕಿಲೋಮೀಟರ್ ಅದು. ಆಗ ನದಿ ಅಲ್ಲಿ ದೊಡ್ಡ ಕೆರೆ ಇತ್ತು, ಕಾಲುವೆ ಇತ್ತು. ಮಳೆ ಬಂದರೆ ಈ ಕಡೆಯಿಂದ ಆ ಕಡೆಗೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅಂತ ಒಂದು ಗ್ರಾಮಗಳವು. ಆ ಗ್ರಾಮಗಳಲ್ಲಿ ನಾನು 1.5 ವರ್ಷ ಕೆಲಸ ಮಾಡಿದಾಗ ನನ್ನ ಏಕಾಏಕಿಯಾಗಿ ಮಂಡ್ಯ ಜಿಲ್ಲೆ ಬಸರಾಳಿಗೆ ವರ್ಗಾವಣೆ ಆಯಿತು. ಆಗ ನಾನು ಮಾಡ್ತಾ ಇರ್ತಕ್ಕಂಥ ಕೆಲಸನ ಆ ಜನ ನೋಡಿ ಸುಮಾರು ಒಂದು 2 ಲಾರಿ ಜನ, ಆಗೆಲ್ಲ ಬಸ್ ಗೀಸ್ ಕಡಿಮೆ, 2 ಲಾರಿ ಜನ ಜಾಲಾಪುರ ಮನೆಗೆ ಹೋಗಿ ಬೆಳಗ್ಗೆ ಮುತ್ತಿಗೆ ಹಾಕ್ಬಿಟ್ರು, ನಮ್ಮ ಒಳ್ಳೆ ಡಾಕ್ಟರ್ನ ತೆಗೆದುಬಿಟ್ಟಿದೆ ನೀವು, ತಕ್ಷಣ ಹೊನ್ನಾಳಿಗೆ ಹಾಕ್ಕೊಡ್ಬೇಕು ಅಂತ. ಆಗ ನಾವು ನಮ್ಮ ಕುಟುಂಬ ಒಂದು ದೊಡ್ಡ ಕುಟುಂಬನೇ, ಅದರಲ್ಲಿ ನಾವು ಒಂದು ಸ್ವಲ್ಪ 16 ಜನ ಮಕ್ಕಳು, ಅದರಲ್ಲಿ 8 ಜನ ಮಾತ್ರ ಬದುಕಿದ್ದೀವಿ. ಅದರಲ್ಲಿ ನಮ್ಮಣ್ಣ ಇಲ್ಲೇ ವಕೀಲರು, ಅವರು ನಮ್ಮ ಡೈರೆಕ್ಟರ್ಗೆ ಹೇಳಿ ನನ್ನನ್ನು ಗುಂಡುಂಗೆರೆಗೆ ವರ್ಗಾವಣೆ ಮಾಡಿದ್ರು. ನಂತರ ಏನಾಯಿತು, ಯಾವಾಗ ಈ ಜನ ಹೋಗಿ ಅವ್ರನ್ನ ನಮ್ಗೆ ಅಲ್ಲಿಗೆ ಬೇಕು ಅಂತ ಹೇಳಿದಾಗ, ಆಗ ನಮ್ಮ ಸಂಸ್ಥೆಗಳು ಡಾಕ್ಟರ್ ಪೋಸ್ಟ್ಗಳಿರ್ತಕ್ಕಂಥದ್ದು ತುಂಬ ಕಡಿಮೆ ಇತ್ತು. ನಮ್ಮ ಬ್ರದರ್ಗೆ ಹೇಳಿದ್ರು, ಸುಮ್ಮನೆ ಇದ್ಬಿಡ ಕೇಳು, ಅವನ್ನ ನಾನು ನೆಕ್ಸ್ಟು ನಾನು ವರ್ಗಾವಣೆ ಮಾಡಿಸ್ಕೊಡ್ತೀನಿ ಹಾಗೆ ಹೀಗೆ ಅಂತೇಳಿ. ಮತ್ತೆ ಅಲ್ಲಿಂದ ತೆಗೆದು ಮತ್ತೆ ಮದ್ದೂರಿಗೆ ಹಾಕ್ಕೊಟ್ರು, ಮತ್ತೆ ದೊಡ್ಡಬಳ್ಳಾಪುರಿಗೆ ಏನು ಬರಲಿಲ್ಲ. ಹಾಗಾಗಿ ಅಲ್ಲಿ ನನ್ನ ವೃತ್ತಿ ಜೀವನ ಪ್ರಾರಂಭಿಸಿದಾಗ ಮಂಡ್ಯದಲ್ಲಿ ಹೋಗುವಾಗ ನಾನು ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ದೆ. ನಾನು ನಮ್ಮ ಬ್ರದರು ಬೆಳಗ್ಗೆ 4:50ಕ್ಕೆ ಅಲಾರಾಮ್ ಇಟ್ಕೋತಾ ಇದ್ದೆ. 5 ಗಂಟೆಗೆ ಭೂಪಸಂದ್ರದಲ್ಲಿ ಮನೆ ಮಾಡಿದ್ದು. ಅಲ್ಲಿಂದ ಹೆಬ್ಬಾಳಕ್ಕೆ ನಡ್ಕೊಂಬಂದು, ಹೆಬ್ಬಾಳದಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ, ರೈಲ್ವೆ ಸ್ಟೇಷನ್ 6 ಗಂಟೆಗೆ ಟ್ರೈನ್ ಹತ್ತಿ 7:30ಗೆ ಮಂಡ್ಯಕ್ಕೆ ಹೋಗ್ತಾ ಇದ್ವಿ. ಮಂಡ್ಯದಿಂದ ಮತ್ತೆ ಬಸರಾಳಿಗೆ ಬಸ್ ಹತ್ತಿ ಹೋಗ್ತಾ ಇದ್ದೆ. ಇದು ಒಂದು 3 ವರ್ಷದ ಕೆಲಸ. ಒಂದು ದಿವಸನೂ ನಾವು ಆ ಟೈಮ್ ತಪ್ಪದೇ ಹೋಗ್ತು. ಅದೇ ಒಂದು ನನಗೆ ಅಭ್ಯಾಸ ಆಗಿ ಆಗಿಂದನೂ ಯಾವತ್ತೂ ನಾನು ನಮ್ಮ ಮನೆಯಲ್ಲಿ 7:30 ಅಂತಂದರೆ ಹೆಚ್ಚೆಚ್ಚು ನನ್ನದು ಸಮಯ. 7:45 ಆದರೆ ನಮ್ಮ ಮನೆಯವರು ಯಾವಾಗಲೂ ಗಲಾಟೆ ಮಾಡ್ತಿರೋರು. 7:45 ತಿಂಡಿ ಆಗಲಿಲ್ಲ ಅಂದರೆ ಬಿಟ್ಬಿಟ್ಟು ಹೋಗ್ತಾ ಇದ್ದೆ. ಅದು ನಂದು ತಕ್ಕಂಥದ್ದು. ಅವರು ಬೈಕೊಂಡು ಇನ್ನೊಂದು ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ, ಆದರೂ ಕೂಡ ಬಿಟ್ಟು ಹೋಗ್ತಾ ಇದ್ದೀರಿ ಅಂತ ಹೇಳ್ಕೊಂಡು ಹೋಗ್ತಿದ್ರು. ಹೀಗೆ ನನ್ನ ವೃತ್ತಿ ಜೀವನ ಪ್ರಾರಂಭವಾಗಿ ನಂತರ ಅಲ್ಲಿಂದ ಹೊಸಕೋಟೆಗೆ ಬರಬೇಕಾಗಿತ್ತು. ನಮ್ಮಣ್ಣ ನಾನು ನಮ್ಮ ಹಿರಿಯರು ಬಚ್ಚೇಗೌಡರು ಅವ್ರ ಹತ್ರ ಹೋದ್ರಿ. ಇನ್ನೂ ಮದುವೆ ಆಗಿರಲಿಲ್ಲ. ಹೋಗಿ ಕೇಳಿದಾಗ ಮೊದಲು ಗೊತ್ತಲ್ಲ, ಅವರು ಹೋದ ತಕ್ಷಣ ಫಸ್ಟು ಮೇಲೆ ಬಿದ್ದುಬಿಡ್ತಾ ಇದ್ರು.
ಒಂದಾದ್ರೆ ಏನು ಬಂದಿದ್ದು ಅಂದರು, ಈಗ ವರ್ಗಾವಣೆ ಆಗ್ಬೇಕಾಗಿದೆ ಅಂದರು. ಎಲ್ಲಿದ್ದೀರಿ ಈಗ? ಮಂಡ್ಯದಲ್ಲಿದೆಯಾ? ಮಂಡ್ಯದಲ್ಲಿದ್ದರೆ ಇಲ್ಲಿಗೆ ಯಾಕೆ ಬರಬೇಕು? ಬರೀ ಆಗಿದೆಯಾ? ಯಾಕೆ ಬೇಕು ನಿಮ್ಗೀಗ? ಅಲ್ಲೇ ಕೆಲಸ ಮಾಡೋಕ್ಕಾಗಲ್ವಾ? ಇಲ್ಲ, ಏನೋ ಇಲ್ಲೇ ಅವಕಾಶ ಕೊಟ್ಟರೆ ಮಾಡ್ತೀರಿ ಅಂತ. ಇಲ್ಲ ಅಂತ ಹೇಳಿ ಸುಮ್ಮನೆ ಬೈದ್ಬಿಟ್ಟು ಆಮೇಲೆ ನೆಕ್ಸ್ಟು ಇದ್ದಿದ್ದೆ ಅಲ್ವಾ, ಅದೇ ಒಂದು ಲೆಟ್ರ್ ಕೊಟ್ಟರು. ಅವ್ರದ್ದು ಹೇಗೆ ಅಂದರೆ, ಆವತ್ತಿನ ದಿವಸದಲ್ಲಿ ಬಚ್ಚೇಗೌಡರು ಪತ್ರ ಅಂದರೆ ಒಬ್ಬ ಮುಖ್ಯಮಂತ್ರಿ ಪತ್ರ ಅನ್ನೋ ಹಂತದಲ್ಲಿ ಇದ್ದಿರ್ತಕ್ಕಂಥದ್ದು. ಆ ಒಂದು ಇದರಲ್ಲಿ ನಾವು ಬಂದಂಥವ್ರು. ನಾವು ಆ ಒಂದು ಹೆಸರು ಕೇಳಿದ ತಕ್ಷಣ ನಮಗೆ ಮೈ ರೋಮಾಂಚನ ಆಗ್ತದೆ. ಯಾಕಂದ್ರೆ ಆ ಬಚ್ಚೇಗೌಡರು ಆ ಬೆಳೆದಂಥ ಒಂದು ವ್ಯಕ್ತಿ. ಆ ರೀತಿಯಲ್ಲಿ ಆಗ ಬಂದೆ. ಅಲ್ಲಿಂದ ಫಸ್ಟ್ ಹೊಸಕೋಟೆ ಡಿ ಹೊಸಳ್ಳಿಗೆ ಬಂದು, ಡಿ ಹೊಸಳ್ಳಿಯಿಂದ ಹೀಗೆ ನಾನು ಯಾವುದೇ ರಾಜಕೀಯ ಇಲ್ಲದೇ ಇದ್ರೂ ಕೂಡ ಈ ಕುಟುಂಬ ಅಂತೂ ಅಂಟ್ಕೊಂತಾ ಇತ್ತು. ಆ ಇದರಲ್ಲಿ ನಮ್ಮ ಆಪೋಸಿಟ್ ಅವ್ರು ಯಾವ ಗೆದ್ರು ಅವ್ರು ಪ್ರತಿ ಸಾರಿನೂ ಒಂದು ವರ್ಗಾವಣೆಗೆ ಒಂದು ಲೆಟರ್ ಹಾಕೋದು, ಇವರು ಇಂಥವ್ರ ಸಂಬಂಧಿಕರು, ಇವರನ್ನ ಉತ್ತರ ಕರ್ನಾಟಕದ ಯಾವುದನ್ನ ಒಂದು ಜಿಲ್ಲೆಗೆ ವರ್ಗಾವಣೆ ಮಾಡಿದ್ರು. ಅಲ್ಲಿಂದ ಅವತ್ತು ಏನ್ ಮಾಡೋದು, ಈ ನೌಕರ ಸಂಘದಲ್ಲಿದ್ದೆ. ಆ ಸಂಘದ ಒಂದು ಸಪೋರ್ಟ್ ಇಂದ ಏನ್ ಮಾಡಿದೆ, ಅಲ್ಲಿಂದ ಡಿ ಹೊಸಳ್ಳಿಯಿಂದ ಸೂಲ್ಬೆಲೆಗೆ ಬಂದೆ. ಅಲ್ಲಿ ಮತ್ತೊಂದು ಲೆಟರ್ ಬಂತು. ಅಲ್ಲಿಂದ ಮತ್ತೆ ಹಸಿಗಾಳಕ್ಕೆ ಬಂದೆ. ಹಸಿಗಾಳಕ್ಕೆ ಬಂದಾಗ ಅಲ್ಲಿ ಒಂದು ನನಗೆ ಒಂದು ನೋಡಿದೆ, ಒಂದು ಸಣ್ಣ ರೂಮ್ ಇತ್ತು. ಈಗೇನು ಪೋಸ್ಟ್ ಆಫೀಸ್ ಅಂತ ರೋಡಲ್ಲಿ ಇದೆಯೋ ಆ ಇದ್ದಿದ್ದು. ಆವತ್ತಿನ ಹೋಗಿದ ದಿವಸ ನಾನು ನೋಡಿ, ಇದೇನು ಇಂಥ ಇದ್ರಲ್ಲಿ ಬಂದ್ಬಿಟ್ಟು ಬರೀ ಶೀಟ್ ಮನೆ ಇದೆಯಲ್ಲ ಅಂತ ಹೇಳಿ ಆವತ್ತೇ ಪ್ರಾರಂಭಿಸಿ ಅಲ್ಲಿದ್ದಾಗೇನೆ ನಮ್ಮ ಮೊದಲು AC, ಈಗೇನು DC ಆಗಿರ್ತಕ್ಕಂಥ ಶಿವಶಂಕರ್ ಹತ್ರ ಒಂದು ಭೇಟಿ ಮಾಡಿ, ಅವ್ರು AC ಆಗಿದ್ದಾಗ ಆ ಜಾಗ ಸ್ಯಾಂಕ್ಷನ್ ಮಾಡಿಸ್ಕೊಂಬಂದು, ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡ್ಕೊಂಬಂದು, ಬಿಲ್ಡಿಂಗ್ ಕಟ್ಟಿ ಉದ್ಘಾಟನೆಗೆ ಬಂದು ಅದು ಒಂದು ಮೊದಲಿಗೆ ಉದ್ಘಾಟನೆ ಮಾಡಿಸಿ ಅದು ಒಂದು ಮಾದರಿಯಾಗಿ ಆಸ್ಪತ್ರೆ ಅದು. ಯಾಕಂದ್ರೆ ಆ ಕಾಂಟ್ರಾಕ್ಟರ್ ಅವನು ಮಾಡೋದಕ್ಕೆ ರೆಡಿ ಇಲ್ಲ, ನಾನು ಬಿಡೋದಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಮೋಲ್ಡ್ ಹಾಕಿದ್ರು ಅಷ್ಟೇ, ಮೋಲ್ಡ್ ಹಾಕಿದ್ಮೇಲೆ ಹೆಂಚು ಹಾಕ್ಬೇಕು ಅಂತ ಹೇಳಿ ಅದನ್ನ ಮಾಡಿ ಮತ್ತು ಆ ಇದರಲ್ಲಿ ಆಗ ಬರೀ ಕಡಪಾಕಲ್ಲಿ ಇರ್ತಕ್ಕಂಥದ್ದು, ಕಡಪಾಕಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾನೇ ನನ್ನ ಒಂದು ತಿಂಗಳದ ಸ್ಯಾಲ್ರಿನ 32,000 ಕೊಟ್ಟು ಗ್ರಾನೈಟ್ ಹಾಕಿದೆ. ಆಮೇಲೆ ಅದು ಉದ್ಘಾಟನೆಗೆ ಬಂದಾಗ ನಮ್ಮ ಹಿತೈಷಿಗಳು ಸತೀಶ್ ಗೌಡರು ಬಂದರು. ನಂತರ ನಾನು ಅಲ್ಲಿ ಬೆಣಗನಹಳ್ಳಿಗೆ ವರ್ಗಾವಣೆ ಆಯಿತು. ಯಥಾವತ್ತಾಗಿ ಇವರು ಬಂದರು, ಒಂದು ಅರ್ಜಿ ಬರೆದ್ರು, ಮತ್ತೆ ತಿರ್ಗೋದು ನಾನು ಬೆಣಗನಹಳ್ಳಿಗೆ ಹೋಗೋದು. ಅವ್ರು ಎಲ್ಲಾರ್ದು ಹಾಕಿದ್ರು ಪಕ್ಕದಿಂದ ಈ ಕಡೆಯಿಂದ ಚೇಂಜ್ ಮಾಡ್ಕೊಂಡು ಅಲ್ಲೇ ಬರ್ತಕ್ಕಂಥದ್ದು ಮಾಡ್ಕೊಂಡು ಬರ್ತಿದ್ದೆ. ಆದರೂ ಆ ಕಡೆ ಇದ್ದಂಥ ಜನ ಕೂಡ ಹೇಳ್ತಿದ್ರು ಅವರಿಗೆ, ಅವರು ಯಾವುದೇ ರಾಜಕೀಯ ಇಲ್ಲ, ಭೇದ ಭಾವ ಇಲ್ಲ, ಈ ಬಡವರಿಗೆ ಅಷ್ಟೇ ಸೇವೆ ಮಾಡ್ತಾರೆ, ಆದರೂ ಕೂಡ ನೀವು ಯಾಕೆ ಬರೀತೀರಿ ಅಂತ ಆ ಕಡೆ ಇರ್ತಕ್ಕಂಥವರೇ ಆ ಶಾಸಕರಿಗೆ ಹೋಗಿ ಹೇಳ್ತಾ ಇದ್ರು. ಆದರೂ ಏನೋ ಅವರು ಅದೊಂದು ಇದರಲ್ಲಿ ಬರೀತಾ ಇದ್ರು. ನಮಗೂ ಅವರು ಬರೆದಿದ್ದೇನೋ ಇವತ್ತು ನಾನು ಇಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕೆಲಸ ಮಾಡೋದು ಕೂಡ ಒಂದು ದಾರಿ ಆಯಿತು ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ.
ಅದು ಬೆಂಡ ಮೇಲೆ ಬಿದ್ದಾಗ ಬರೆದ್ರು. ನಾನೇನ್ ಮಾಡಿದೆ, ಆಯ್ತು ಬಿಡು ಈಗ ಆಯ್ತು ಅಂತೇಳಿ ಏನೋ ಒಂದು ಅವಕಾಶ ಸಿಕ್ತು ಅಂತ ಗೌರಿಬಿದನೂರ್ಗೆ ಹೋದೆ. ಗೌರಿಬಿದನೂರಿಗೆ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಹೋದೆ. ಹೋದ ತಕ್ಷಣ ಅಲ್ಲಿ ಒಂದು ದೊಡ್ಡ ಟಾಸ್ಕ್, ಸುಮಾರು ಏನು ಆಗ ODF ಅಂದರೆ ಸೌಚ ಮುಕ್ತ ಗ್ರಾಮಗಳು ಮಾಡಬೇಕು ಅನ್ನೋದು, ಇದೇನು ನಾವು ಈ ಸೊತ್ತು ಅನ್ನೋದಿತ್ತು, ಆ ಒಂದು ಕಾರ್ಯಕ್ರಮ ಅಲ್ಲಿ ಪ್ರಚಲಿತವಾಗಿತ್ತು. ಆಗ ಹೋದಾಗ ಅಲ್ಲಿ DS Siddaramaiah ಅಂತ ಇದ್ರು. ಅವರು ನಮ್ಮ ಅತ್ತೆಯವ್ರಿಗೂ ಕೂಡ ಆತ್ರೆ, ಅವರು ಪರಿಚಯ ಇರೋರು. ಅವ್ರು ಹೋದಾಗ ಏನಂದ್ರು, ಓ ಇವರು ಒಂದು ದೊಡ್ಡ ಕುಟುಂಬದಿಂದ ಬಂದಿದ್ದಾನೆ, ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಏನೋ ಇನ್ಫ್ಲೂಯೆನ್ಸ್ ಇದೆ, ಬಂದೇನೋ ಕಾಲ ಹಾಕೊಂಡು ಹೋಗ್ಬೋದು ಬಿಡು ಹಾಗೆ ಅಂತ ಹೇಳ್ಕೊಂಡು ಅವರು ಇದ್ರು. 27,000 ಟಾಯ್ಲೆಟ್ಸು ಟಾರ್ಗೆಟ್. 27,000 ಟಾಯ್ಲೆಟು ಅದು ಹೇಗೆ ಅಂತಂದ್ರೆ, ಅಲ್ಲಿ ನೋಡಿದ್ರೆ ಪ್ರೋಗ್ರೆಸ್ಸು ಬೇರೆ ಎಲ್ಲ ತಾಲೂಕುಗಳಿಗಂತೂ ಹಿಂದೆ ಇದೆ, ಕೊನೆಯಲ್ಲಿದೆ, ತುಂಬ ಕಷ್ಟ ಆಯಿತು. ಹಾಗೇನಾಯಿತು, ಪ್ರತಿ ದಿವಸ ಹಾಗೆ ಇಲ್ಲೇನೋ ಆ ಥರ ಆಯಿತು, ಅಲ್ಲಿ ಪ್ರಾರಂಭಿಸಿದೆ ಹಾಗೆ. ಪ್ರತಿ ದಿವಸ ನಮ್ಮ ಪಂಚಾಯತಿ ಏನು PDO ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ವಾಟರ್ಮ್ಯಾನ್ ಇರ್ಬೋದು, ಒಂದು ಟೀಮ್ ಕಟ್ಕೊಂಡು ಪ್ರತಿ ಪಂಚಾಯತಿ ಒಂದೊಂದು ಹಳ್ಳಿಗೆ ಬೆಳಿಗ್ಗೆ 5 ಗಂಟೆಗೆ ನಾನು ಅಲ್ಲೇ ಕ್ವಾರ್ಟರ್ಸಲ್ಲಿ ಇದ್ದೆ, ಕ್ವಾರ್ಟರ್ಸಲ್ಲಿ ಉಳ್ಕೊಂಡ್ಬಿಟ್ಟಿದ್ದೆ. ವಾರಕ್ಕೆ ಒಂದು ದಿವಸ ಅಷ್ಟೇ ಇಲ್ಲಿಗೆ ಬರ್ತಾ ಇತ್ತು. ಆ ಒಂದು ದಿವಸ 5 ಗಂಟೆಗೆ ನಾನು ರೆಡಿಯಾಗಿರ್ತಾ ಇದ್ದೆ. 5:30ಗೆ ಇವ್ರು ಯಾರಾದರೂ ಬಂದರೆ ಬರ್ಬೋದು, ಇಲ್ಲ ಅಂದರೆ ಹಳ್ಳಿಗೆ ನಾನು ಅಲ್ಲಿ ಹೋಗ್ಬಿಡ್ತಾ ಇದ್ದೆ. ಅಲ್ಲಿ ವಾಟರ್ ಮ್ಯಾನು ಮತ್ತು ತಮಟೆ ಒಂದೊಬ್ಬ ಇರ್ತಾ ಇದ್ದ. ಅವ್ರನ್ನ ತಗೊಂಡು ಯಾರ ಮನೆಯಲ್ಲಿ ಟಾಯ್ಲೆಟ್ ಕಟ್ಟಕ್ಕೆ ರೆಡಿ ಇಲ್ವೋ ಅವ್ರ ಮನೆ ಹತ್ರ ಹೋಗಿ ತಮಟೆ ಹೊಡೆಯೋದು, ಯಾಕೆ ಕಟ್ತಾ ಇಲ್ಲ ಅಂತ ಹೇಳೋದು, ಅವ್ನು ಕನ್ವಿನ್ಸ್ ಮಾಡೋದು. ಹೀಗೆ 27,000 ಟಾಯ್ಲೆಟ್ನ ಕೇವಲ 5.5 ತಿಂಗಳಲ್ಲಿ ಮಾಡಿ ಜಿಲ್ಲೆಯಲ್ಲಿ ಆಗ ಅಲ್ಲಿ ಕೂಡ ಪ್ರಶಂಸೆನೆ ವ್ಯಕ್ತಪಡಿಸಿದ್ರು. ಆ ಒಂದು ಏನೋ ಕರ್ತವ್ಯ ನಿಷ್ಠೆಯಲ್ಲಿ ಅಲ್ಲಿಂದ ಬಂದಿರತಕ್ಕಂಥದ್ದು ಆ ಒಂದು ವ್ಯವಸ್ಥೆ. ಆಗ ಅದೇ ಸಿದ್ದರಾಮಯ್ಯನವರು ಆ ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ನಾನು ಈ ತರ ಕುಟುಂಬದಿಂದ ಬಂದಿದ್ದವನು, ಇಲ್ಲಿಂದ ಬೇರೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟು, ಏನ್ ಕೆಲಸ ಮಾಡ್ಬೋದು ಏನೋ ಅಂತ ಅನ್ಕೊಂಡಿದ್ದೆ. ಆ ಒಂದು ಇದರಲ್ಲಿ ಇವತ್ತು ಇಡೀ ನಮ್ಮ ಜಿಲ್ಲೆ ಕೂಡ ನೋಡೋ ರೀತಿಯಲ್ಲಿ ಇಲ್ಲಿ ಕೆಲಸ ಮಾಡಿ ಬಂದ್ರು. ಇವತ್ತಿಗೂ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ನಮ್ಮ ನೌಕರರು ಏನಿದಾರೋ ಪಂಚಾಯತ್ ರಾಜ್ ಇಲಾಖೆ ಎಲ್ಲ ಇವರು ಕೂಡ ಇವತ್ತಿಗೂ ಅಷ್ಟೇ ವಿಶ್ವಾಸವಾಗಿ ಪ್ರೀತಿಯಿಂದ ಫೋನ್ ಮಾಡಿ ನೀವು ಮಾಡಿದಂಥ ಕೆಲಸದಲ್ಲಿ ಮತ್ತು ನಮ್ಮನ್ನ ನಡೆಸ್ಕೊಳ್ತಕ್ಕಂಥದ್ದು ಅಂತ ಕೂಡ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಯಾವಾಗ ಈ ತರ ಟಾರ್ಗೆಟ್ ಇತ್ತು, ಒಂದು ತಿಂಗಳ ನಾನು ಬಂದಿರಲಿಲ್ಲ ಊರಿಗೆ ಬಂದೇ ಇರಲಿಲ್ಲ. ನಮ್ಮ ಮಾವರು ಸಾಮಾನ್ಯವಾಗಿ ಯಾವಾಗ ಏನು ಮಾತಾಡೋದಿಲ್ಲ. ಬಂದು ನಮ್ಮ ಮನೆಯವರಿಗೆ, ಏನಮ್ಮ ಯಾವ್ದಮ್ಮ ಇದು ಪೋಸ್ಟ್, ಇದು ಯಾವ ದೊಡ್ಡದಿದು, ಇದಕ್ಕಿಂತ ವೆಟರ್ನರಿನೇ ಬೆಸ್ಟ್ ಇತ್ತು, ಮನೆಗಾದ್ರೂ ಇರ್ತಾ ಇದ್ದ, ಒಂದು ತಿಂಗಳು ಬರಲಿಲ್ಲ ಅಂದ್ರೆ ನೀವು ಈ ಹುದ್ದೆ ಯಾಕೆ ಬೇಕು, ಬಂದ್ಬಿಡೆ ಕೇಳು ವಾಪಸ್ಸು ಅಂತ. ಸರಿ, ಇದು ಯಾಕೆಂತಂದ್ರೆ ಎಲ್ಲ ಒಂದ್ ಕಡೆ ನನಗೆ ಆ ಒಂದು ಗುರಿ ಟಾಸ್ಕ್ ಕೊಟ್ಟಾಗ ಅದರ ರೀತಿ ಯಾವ ರೀತಿಯಲ್ಲಿ ಕೆಲಸ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಇದರಲ್ಲೇ ನಾನು ಮೈ ಮರೆತು ಹೋಗ್ತಾ ಇದ್ದೆ. ಹಾಗಾಗಿ ಅಲ್ಲಿ ಕೂಡ ರಾತ್ರಿ 9:30ಗೆ ಬರ್ತಕ್ಕಂಥದ್ದು. ಅಲ್ಲಿ ಇನ್ನೊಂದು ನಾವು ನಮ್ಮ ಅಲ್ಲಿ ಇರ್ತಕ್ಕಂಥ ಶಾಸಕರ ಇದರಲ್ಲಿ ಬೆಳಗ್ಗೆ 5 ಗಂಟೆಗೆ ವಾಕಿಂಗ್ ಅವ್ರ ಜೊತೆಲೆ ಹೋಗಿ ಬಂದು ಭಾನುವಾರ ಇರ್ತಾ ಇದ್ವಿ. ಅಲ್ಲಿ ಒಂದು ಆಸ್ಪತ್ರೆಗಳಲ್ಲಿ ಒಂದು ಕೆಲಸ ಮಾಡ್ತಕ್ಕಂಥದ್ದೊಂದು ನಮಗೆ ಟಾಸ್ಕ್ ಕೊಟ್ಟಿದ್ರಾಗ ನಾನು ಏನಂದ್ರೆ ಬೆಳಗ್ಗೆ 7 ಗಂಟೆಗೆ ಅವರು ವಾಕ್ ಮಾಡ್ಕೊಂಡ್ಬಂದು ಆಸ್ಪತ್ರೆ ಏನು ಜನರಲ್ ಆಸ್ಪತ್ರೆ ಇದೆ, ಪ್ರತಿ ವಾರ್ಡಲ್ಲಿ ಪ್ರತಿ ಏನು ಪೇಷಂಟ್ ಇದ್ದಾರೋ ಅವ್ರನ್ನ ಹೋಗಿ ಭೇಟಿ ಮಾಡಿ ಅವರು ಯಾಕೆ ಯಾವುದರಿಂದ ನಿಮ್ಮ ಕಾಯಿಲೆ ಇದೆ, ಯಾಕೆ ಒಂದು ವಾರ ಆಯಿತು, ಯಾಕೆ ಪೇಷಂಟು ರಿಕವರಿ ಆಗ್ತಾ ಇಲ್ಲ, ಆ ಡಾಕ್ಟರ್ನು ಕರೆಸಿ ಅವ್ರನ್ನಲ್ಲಿ ಕೇಳಿ ಪ್ರತಿ ವಾರ ಒಂದು ದಿವಸ ವಾರದಲ್ಲಿ ಭಾನುವಾರ ಭಾನುವಾರ ಪ್ರತಿ ಭಾನುವಾರ ಅವರ ಜೊತೆಯಲ್ಲಿ ನಾವು ನಂದೇನು ಕೆಲಸ ಅಂತಂದ್ರೆ ಅವರು ಶಾಸಕರು ಬಂದು ಅವ್ರನ್ನೆಲ್ಲ ಭೇಟಿ ಮಾಡಿ ಮಾಡಿದಾಗ ಅಲ್ಲಿ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಏನು ತಾಲೂಕು ಲೆವೆಲ್ ಆಫೀಸರ್ಸು ಅವರನ್ನ ಮಾಡಿಕೊಂಡು ಆ ಜನ ಸುಮಾರು ಒಂದು 100 ಜನ ಇರ್ತಾ ಇದ್ರು. 100 ಜನಕ್ಕೆ ಹಣ್ಣು ಹಂಪಲು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಂದು. ಅದರಲ್ಲಿ ಬೇರೆ ಎಲ್ಲ ಇಲಾಖೆಗಳು ಒಂದು 25% ಮಾಡಿದ್ರೆ ನಾನೇ 75% ಆ ಭಾನುವಾರ ಭಾನುವಾರ ನಾನೇ ಮಾಡ್ತಾ ಇದ್ದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಆ ಪೇಷಂಟ್ಸು, ಅದರಲ್ಲೂ ಆ ಭಾಗದಲ್ಲಿ ನಾನು ನೋಡತಕ್ಕಂಥದ್ದು ತುಂಬಾ ಬಡತನ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗ ನೋಡಿದೆ ನಾನು. ಅದರಲ್ಲೂ ಶೌಚಾಲಯಗಳು ನಾನು ನೋಡಿದ ಸಂದರ್ಭದಲ್ಲಿ ಯಾವುದೇ ರೋಡಲ್ಲಿ ಹಗಲಲ್ಲಿ ಹೋಗೋಕೆ ಆಗ್ತಾ ಇರ್ಲಿಲ್ಲ. ಕಷ್ಟ ಏನು ಅಂತಂದ್ರೆ ಅಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಒಂದು ವಿದ್ಯಾಭ್ಯಾಸದ ಕೊರತೆ ಮತ್ತು ಹಣಕಾಸಿನ ಕೊರತೆಯಲ್ಲಿ ಆ ಹೆಣ್ಮಕ್ಳು ಬೆಳಕಿದ್ದಾಗ ಆಚೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಬೆಳಕು ಬರಕ್ ಮೊದಲನೇ ಅವರ ಏನು ನಿತ್ಯ ಕರ್ಮಗಳು ಮುಗಿಸ್ಬೇಕಾಯ್ತು. ಇಂತಹ ಒಂದು ಸಂದರ್ಭದಲ್ಲಿ ನಾವು ಮಾಡಿಕೊಟ್ಟಂಥದ್ದು ನನಗೆ ಅತ್ಯಂತ ಈ ನನ್ನ ಸರ್ವಿಸಲ್ಲಿ ಸಂತೋಷವಾದಂಥ ಒಳ್ಳೆ ಕೆಲಸ ಅಂದ್ರೆ ಆ ಶೌಚಾಲಯಗಳು ಕಟ್ಕೊಟ್ಟಿದ್ದು. ಸೊ 27,000 ಶೌಚಾಲಯ ನಿರ್ಮಿಸಿಕೊಟ್ಟಿದ್ದು ಆ ಹೆಣ್ಣು ಮಕ್ಕಳಿಗೆ. ಯಾಕಂದ್ರೆ ಅದರಲ್ಲಿ ಗರ್ಭಿಣಿ ಹೆಂಗಸರು ಇರ್ಬೋದು, ಬಾಣಂತಿಯರು ಇರ್ಬೋದು, ವಯಸ್ಸಾದಂತ ಹೊರಗಡೆ ಹೋಗಕ್ ಆಗದೆ ಇರ್ತಕ್ಕಂಥವ್ರು ಇರ್ಬೋದು. ಇಂಥವ್ರನ್ನೆಲ್ಲ ಕಂಡಾಗ ನನ್ಗೆ ಎಲ್ಲೋ ಒಂದ್ ಕಡೆ ಓ ಇದು ತುಂಬಾ ಉತ್ತಮವಾದ ಕೆಲಸ ಅಂತೇಳಿ ನಾನು ಅದನ್ನು ಭಾವಿಸಿ ಮಾಡಿಕೊಟ್ಟೆ ನಾನು. ಆ ಒಂದು ಇದು ಹೆಮ್ಮೆ ಕೂಡ ನನಗಲ್ಲಿದೆ. ಈ ತರ ನನ್ನ ವೃತ್ತಿ ಜೀವನ ಬಂತು. ಮತ್ತೆ ಇಲ್ಲಿ ನಮ್ಮ ತಾಲೂಕಿಗೆ ಬಂದಾಗ ಕೂಡ ನಾನು ಎಲ್ಲಾ ಸಂಸ್ಥೆಗಳಿಗೂ ಕೂಡ ಯಾವುದೇ ಒಂದು ಸಂಸ್ಥೆ ರಿಪೇರಿ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಅದನ್ನ ನಾನೇ ಮುಂದೆ ನಿಂತು ಮತ್ತೆ ಅಪ್ಗ್ರೇಡ್ ಮಾಡುವಾಗ ಹಾಗೆ ಹೇಳಿದಾಗೆ ಸುಮಾರು ಒಂದು 15 ಸಂಸ್ಥೆಗಳು ಮಾತ್ರ ಡಾಕ್ಟರ್ ಪೋಸ್ಟ್ ಇದ್ವು, ಉಳಿದಂಥವು ಇರಲಿಲ್ಲ. ಉಳಿದಂಥ ಪ್ರತಿ ವರ್ಷ ಏನು ಸರ್ಕಾರದಿಂದ ಒಂದು 100 ಆಸ್ಪತ್ರೆ ಕೊಡ್ತಾ ಇದ್ರು. 100 ಆಸ್ಪತ್ರೆ ಕೊಟ್ರೆ ಹೊಸಕೋಟೆಯಲ್ಲಿ ಒಂದು ಅಪ್ಗ್ರೇಡ್ ಆಗಂಗೆ ನೋಡ್ಕೊಂಡ್ ಬರ್ತಾ ಇದ್ದೆ. ಸಹಾಯ ನಮ್ಮ ಏನು ಬಚ್ಚೇಗೌಡರ ಹತ್ರ ಒಂದು ಲೆಟರ್ ತಗೊಳ್ಳೋದು, ಅಲ್ಲಿ ಹೋಗಿ ಫಾಲೋ ಅಪ್ ಮಾಡೋದು ಆಫೀಸಲ್ಲಿ, ಅದನ್ನ ಪ್ರತಿ ಲಿಸ್ಟಲ್ಲೂ ಒಂದು ಹೊಸಕೋಟೆಯಲ್ಲಿ ಒಂದು ಅಪ್ಗ್ರೇಡ್ ಮಾಡ್ತಾ ಬಂದು ಇವತ್ತು 27 ಸಂಸ್ಥೆಗಳಲ್ಲಿ 25 ಸಂಸ್ಥೆಗಳು ಡಾಕ್ಟರ್ ಪೋಸ್ಟ್ಗಳಿದ್ದಾವೆ. ಈ ಒಂದು ರೀತಿಯಲ್ಲಿ ಕೂಡ ನಾನು ಆ ಸಂಸ್ಥೆಗಳು ಬಂದಾಗೆ ಮತ್ತೆ ಇಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಕೂಡ ಬಂದಾಗ ಎಲ್ಲೋ ಒಂದು ಕಡೆ ಅದು ಸಣ್ಣ ಪ್ರಾಣಿಗಳ ಚಿಕಿತ್ಸಾ ಕೊಠಡಿ ಇರ್ಬೋದು, ಆ ಜಾಗದ ಇರ್ಬೋದು, ಇವೆಲ್ಲ ನೋಡಿದಾಗ ನಾನು ಎಲ್ಲೋ ಒಂದು ಸ್ವಲ್ಪ ಸಣ್ಣ ಬದಲಾವಣೆ ಇರಬೇಕು ಅಂತ ಹೇಳಿ ಆ ಕಳೆದ 1-2 ವರ್ಷದಲ್ಲೇ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟರಲ್ಲಿ ಮಾಡಿ ಇಲಾಖೆಗೂ ಕೂಡ ಅಷ್ಟೇ ಇದು. ಯಾಕಂದ್ರೆ ನಾನು DOS ಅಲ್ಲಿ ಕೆಲಸ ಮಾಡುವಾಗ ಕೂಡ ಅವರ ಮನೆಯಲ್ಲಿ ಉಳ್ಕೊಂಡಿದ್ದೆ, ನಮ್ಮ ಅತ್ತೆಯವ್ರ ಮನೆಯಲ್ಲಿ ಉಳ್ಕೊಂಡಿದ್ದೆ. ಉಳಿದಿದ್ದ ಕೂಡ ಆಗ್ಲೂ ಅಷ್ಟೇ 8:30 ಅಂದ್ರೆ 8:30, 8:30 ಅಂದ್ರೆ 8:15 ಹಾಸ್ಪಿಟ್ಲಲ್ಲಿ ಇರ್ತಾ ಇದ್ದೆ. ಆಗ 5:30, ಬೆಳಗ್ಗೆ 8:30ಗೆ ಹಾಸ್ಪಿಟ್ಲು, ನಂತರ 5:30ಗೆ ಹಾಸ್ಪಿಟ್ಲು. 8:30ಗೆ ಅಂದ್ರೆ 8:15ಗೆ ಅಲ್ಲಿ ಹೋಗ್ತಾ ಇದ್ದೆ, 6:30ಗೆ ಹಾಸ್ಪಿಟ್ಲ್ ಬಿಡ್ತಾ ಇದ್ದೆ. ಆಗ ಅಲ್ಲಿಂದ ಬಂದಿರತಕ್ಕಂಥ ಒಂದು ನನ್ನ ಶಿಸ್ತುಬದ್ಧವಾದ ಒಂದು ಏನು ಕೆಲಸ ಇಲ್ಲಿವರೆಗೂ ಅದನ್ನು ತಗೊಂಬಂದು ಎಲ್ಲ ಸರ್ವರು ಸ್ವಲ್ಪ ಏನೋ ಅಲ್ಪ ಸ್ವಲ್ಪ ಒಪ್ಪುವ ರೀತಿಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾ ಈ ಒಂದು ನನ್ನ ಸುದೀರ್ಘ ಸರ್ವೀಸಿನ ವಿಚಾರ ತಮಗೆ ತಂದಿದ್ದೀನಿ. ತಾವುಗಳೆಲ್ಲ ಅದರಲ್ಲೂ ಈಗ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಕಳೆದ 6 ತಿಂಗಳ ಹಿಂದೆನೇ ಕೂಡ ನಾವೇನು ಮನೆ ಬಾಗಿಲಿಗೆ ಈ ಸೊತ್ತು ಒಂದು ಕಾರ್ಯಕ್ರಮ ಹೊರಟಾಗ ನಾವು ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಂತೋಷದಿಂದ ಆಯ್ತು ಸರ್, ನಮ್ಮ ನಮ್ಮ ಊರುಗಳು ಒಂದೊಂದು ದಿವಸ ಬನ್ನಿ ಅಂತ ಹೇಳಿ ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಟ್ಟು ಅಲ್ಲಿ ಎಲ್ಲ ಜನಗಳನ್ನು ಕನ್ವಿನ್ಸ್ ಮಾಡಿ ಏನು ನಿಮ್ಮ ಆಸ್ತಿಗಳೇನಿದಾವೋ ಅದಕ್ಕೆ ಸಿಗ್ತಕ್ಕಂಥ ಇದು ಏನು ದಾಖಲಾತಿಗಳಿದಾವೋ ಆ ದಾಖಲಾತಿ ಕೊಡಿ, ನಾವೇ ನಿಮ್ಮ ಮನೆ ಹತ್ರ ಬಂದು ಮೆಜರ್ ಮಾಡಿ ಅದನ್ನ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ಈಗ ಆನ್ಲೈನಲ್ಲಿ ಈ ಖಾತೆ ಕೊಡುವಂಥ ಸಿಸ್ಟಮು ಮಾಡಿರ್ತಕ್ಕಂಥದ್ದು. ಮತ್ತೆ ಏನು ನಮ್ಮ ಶಾಸಕರ ಒಂದು ಧ್ಯೇಯೋದ್ದೇಶ ಏನು ಅಂದರೆ ಎಲ್ಲರಿಗೂ ನಿವೇಶನ ಕೊಡ್ತಕ್ಕಂಥದ್ದು. ಅದು ನಾವು ಬಂದಾಗ ಸುಮಾರು 160 ಎಕರೆ ಏನೋ ಅದು ರೆಡಿ ಇತ್ತು, ಅಂದರೆ ಬರೀ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ಪದೇ ಪದೇ ಮೀಟಿಂಗ್ ಮಾಡಿ ಎಲ್ಲರನ್ನೂ ಕನ್ವಿನ್ಸ್ ಮಾಡಿ ಅದನ್ನು ಸರ್ವೆ ಡಿಪಾರ್ಟ್ಮೆಂಟು, ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೋಆರ್ಡಿನೇಷನ್ ಮಾಡಿಕೊಂಡು ಸುಮಾರು ಈಗ 142 ಎಕರೆ ಅಷ್ಟು ಅದಕ್ಕೆ ಅಮೌಂಟ್ ಕೂಡ ಬಂದಿದೆ. ಈಗ ನಾವು 1012 ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಕೂಡ ಉಳಿದಂಥ ಎಲ್ಲ ಏನು 142 ಪ್ಲಸ್ ಇನ್ನೂ 326ರಲ್ಲಿ 105 ಎಕರೆ ಬಿಟ್ಟು ಉಳಿದಂಥ ಎಲ್ಲ ಎಕರೆಗೂ ಕೂಡ ರೆಡಿ ಇದೆ. ಈ ರೀತಿಯಲ್ಲಿ ನನ್ನ ಕೆಲಸ ಕಾರ್ಯ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಸತೀಶ್ ಗೌಡರು, ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಮತ್ತೆ ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ಒಂದು ವರ್ಷಕ್ಕೆ ನನ್ನ ತಾಲೂಕ್ ಪಂಚಾಯಿತಿಯಲ್ಲಿ ಅವಕಾಶ ಮಾಡಿಕೊಟ್ಟದಕ್ಕೆ ನಮ್ಮ ಶಾಸಕರಿಗೆ ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ. ಮತ್ತೆ ಹಾಗೆ ಇಲ್ಲಿ ನಮ್ಮ ನೌಕರ ಸಂಘದಲ್ಲಿ ಕೂಡ ಅಷ್ಟೇ, ಬಿಗಿನಿಂಗ್ ಅಲ್ಲಿ ಇಲ್ಲಿ ಏನೂ ಇಲ್ಲ, ಒಂದು ಸಣ್ಣ ಬಿಲ್ಡಿಂಗ್ ಇತ್ತು. ಅಂದ್ರೆ ಮೊದಲು ಅಂಗಡಿಗಳು ಕಟ್ಟುವಾಗ ನನ್ನ ಸ್ವಂತ ಕೈಯಲ್ಲಿ ಅಮೌಂಟ್ ಹಾಕಿ ಮೋಲ್ಡ್ ಹಾಕುವವರೆಗೂ ತಗೊಂಬಂದು ನಂತರ ಅವರು ಅಡ್ವಾನ್ಸ್ ತಗೊಂಡು ಉಳಿದಿದ್ದು ಅಂತ ಮಾಡ್ತಕ್ಕಂಥ ಮಾಡಿ ಇವತ್ತು ಈ ಬಿಲ್ಡಿಂಗ್ ಇರ್ಬೋದು, ಅವರೆಲ್ಲ ಇರ್ಬೋದು, ಅವು ಕೂಡ ನನ್ನ ಅವಧಿಯಲ್ಲಿ ಆಗಿ ಇವತ್ತು ಸರ್ಕಾರಿ ನೌಕರರು ಕೂಡ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಸುಸಜ್ಜಿತವಾದ ಒಂದು ಸಂಘ ಇದೆ ಅನ್ನೋದು ಕೂಡ ನಾನು ಅದೊಂದು ಎಲ್ಲೋ ಒಂದು ಕಡೆ ನನ್ನ ಒಂದು ಶ್ರಮ ಇದೆ ಅಂತ ಹೇಳ್ತಾ ಇವತ್ತಿನ ಈ ದಿವಸದಲ್ಲಿ.